Nange Yaradru baidre tumba kopa ಬರುತ್ತೆ. ಆ ಕೋಪದಲ್ಲಿ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿರಲ್ಲ. ಒಂದ್ ದಿವಸ ಹಿಂಗೆ ಕೂತ್ಕೊಂಡು ಟಿವಿ ನೋಡ್ತಿದ್ನಾ, ಅವಾಗ ಬಂದ ನಮ್ಮಪ್ಪ. ಏ ಬೇವರ್ಸಿ, ಯಾವಾಗ್ಲೂ ಟಿವಿ ನೋಡ್ತಾನೆ ಇರ್ತೀಯ, ಸೋಂಬೇರಿ ಸೋಂಬೇರಿ ಅಂತ ತಲೆ ಮೇಲೆ ಕುಕ್ಕಿ ಕುಕ್ಕಿ ಬೈದ. ನಂಗೆ ಅವಾಗ ನಾಗವಲ್ಲಿ ಗಂಗಾಧರ ಒಂದೇ ಕೈ ಮಂಚ ಇತ್ತ, ಅವನ ತಲೆ ಮೇಲೆ ಹಾಕುವಷ್ಟು ಕೋಪ ಬಂತು. ಅದನ್ನೆಲ್ಲ ಮನ್ಸಲ್ಲೇ ಸಹಿಸ್ಕೊಂಡು ಸರಿ ಡ್ಯಾಡಿ ಅಂತ ಹೇಳ್ದೆ. ಆವಾಗ ಅಮ್ಮಂಗೆ ಏನಾದರೂ ಹೆಲ್ಪ್ ಮಾಡೋಣ ಅಂತ ಕಿಚನ್ಗೆ ಹೋದೆ. ಕಿಚನ್ ಒಳಗಡೆ ಕಾಲು ಇಡ್ತಿದ್ದಂಗೆ ಝುಯ್ ಓಲ್ಡರ್ ಅಂತ ಅಲ್ಲೇ ನಿಲ್ಸ್ಬಿಟ್ರು. ನೀನ್ ಕಿಚನ್ ಒಳಗಡೆ ಕಾಲಿಡೋದು ಬೇಡ, ಅಡುಗೆ ಹಾಳಾಗೋದು ಬೇಡ. ಝುಯ್, ಏನ್ ಮಾಡೋದು? ಹಾ, ನಾನು ನಂದಿನಿ ಕಿಚನ್ಗೆ ಬಂದೀನಿ, ನೀರನ್ನು ಕುಡಿದು ವಾಪಸ್ ಹೋಗ್ತೀನಿ ಅಂತ ಬಿಲ್ಡಪ್ ಅಲ್ಲಿ ಜೂಟ್ ಆಗ್ಬಿಟ್ಟೆ. ಆಗ ಬಂದ ನನ್ ವೈರಿ, ನನ್ ಶತ್ರು, ನಮ್ಮಣ್ಣ. ಟೆನ್ಷನ್ ಫೋನ್ ನೋಡ್ಕೊಂಡ್ಬಂದು ನನ್ನ ಗುದ್ದೇ ಬಿಟ್ಟ. ನನ್ಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಬರ್ತಿದ್ದಿದ್ ಸಾಂಗು ಮೈಯಲ್ಲಿ ನರ ನಾಡಿಗಳಿಗೆಲ್ಲ ಬೆಂಕಿ ಬಿದ್ದಂಗಾಯ್ತು. ಧೀರ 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 ಈ ಸುಲ್ತಾನಿ ದೊಡ್ಡಮ್ಮ ಅಂತ ಅವನ ಮನ್ಸಲ್ಲಿಟ್ಕೊಂಡು ತೃಪ್ತಿಯಾದೆ. ಅವಾಗ ನಮ್ಮಪ್ಪ, ಏ ಬೇವಸಿ ಬಾರೆ ಇಲ್ಲಿ. ಹಾ ಡ್ಯಾಡಿ. 2 ಲೀಟ್ರ್ ಸ್ಪೆಷಲ್ ಹಾಲು, ಅರ್ಧ ಕೆಜಿ ಸಕ್ಕರೆ, ಕಾಲು ಕೆಜಿ ಟೀ ಪುಡಿ, 2 ಬ್ರಷ್, 1 ಸೋಪು. ಕ್ಯಾನ್ಸಲ್, ನಂದಿನಿ ಹಾಲಲ್ಲ, ಸ್ಪೆಷಲ್ ಹಾಲು. 2 ರೂಪಾಯಿ ಚೇಂಜ್ ಮಿಕ್ಕುತ್ತೆ, ತಂದು ನನ್ನ ಕೈ ಕೊಡು. ಸರಿ ಡ್ಯಾಡಿ. 2 ರೂಪಾಯಿ ಸಕ್ಕರೆ ಅಲ್ಲ, 2 ಕೆಜಿ ಸಕ್ಕರೆ ಅಲ್ಲ. ಯಾರೋ ಒಬ್ಬ ಫಾಸ್ಟಾಗಿ ಬಂದು ಹಿಂಗೆ ಹೋಗ್ಬಿಡದ. ಅದಕ್ಕೆ ನಾನು ಗುಗ್ಗು ಗುಗ್ಗು ನೋಡ್ಕೊಂಡು ಹೋಗಕ್ಕಾಗಲ್ವಾ? 2 ಕೆಜಿ ಸಕ್ಕರೆ, 2 ಕೆಜಿ ಟೀ ಪುಡಿ. ಯಾರೋ ಬಂದು ಗುದ್ದೇ ಬಿಟ್ರು. ನಾನು ಟೆನ್ಷನಲ್ಲಿ ಯೂಟರ್ನ್ ಹೋದೆ, ಅವನು ಟೆನ್ಷನಲ್ಲಿ ಯೂಟರ್ನ್ ಬಂದಿರಬೇಕು. ಏ ಬರ್ಬೇಡ ಬರ್ಬೇಡ, ನಾನು ಆಗ್ಲೇ ಸತ್ತೋಗಿದ್ದೀನಿ, ಬರ್ಬೇಡ ಬರ್ಬೇಡ ಬರ್ಬೇಡ. ನಂಗೆ ಯಾರಾದ್ರೂ ಬೈದ್ರೆ ತುಂಬಾ ಕೋಪ ಬರುತ್ತೆ. ಆ ಕೋಪದಲ್ಲಿ ನಾನೇನ್ ಮಾಡ್ತೀನಿ ನಂಗೆ ಗೊತ್ತಿರಲ್ಲ. Good night.